ಆರೋಗ್ಯಕ್ಕಾಗಿ ದುಡಿಯಬೇಕು ಅಂತಾನೆ ನಮ್ಮ ಇಲಾಖೆಗೆ ನೀವು ಆಶಾ ಕಾರ್ಯಕರ್ತೆಯರಾಗಿ ಬಂದಿರೋದು. ಇದರಿಂದ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಇಲಾಖೆ ಮತ್ತು ಸಮಾಜದ ನಡುವೆ ಕೊಂಡಿಯಾಗಿ ಕೆಲಸ ಮಾಡುತ್ತಿದ್ದೀರಿ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೀರ್ತಿಕುಮಾರ್ ತಿಳಿಸಿದರು. ಅವರು ನಗರದ ಆರೋಗ್ಯ ಕಚೇರಿಯಲ್ಲಿ ತಾಲೂಕು ಆಶಾ ಕಾರ್ಯಕರ್ತೆಯರು ತಾಲೂಕು ವೈದ್ಯಾಧಿಕಾರಿ ಕೀರ್ತಿಕುಮಾರ್ ರವರು ನಿವೃತ್ತಿ ಹೊಂದುತ್ತಿರುವ ಹಿನ್ನೆಲೆಯಲ್ಲಿ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭ ತಾಲೂಕು ಆಶಾ ಕಾರ್ಯಕರ್ತೆಯರ ಮೇಲ್ವಿಚಾರಕಿ ಸರಿತಾ, ಎನ್ಟಿಪಿ ಸಿಬ್ಬಂದಿಗಳಾದ ಚಂದ್ರಶೇಖರ್, ರಾಧಾದೇವಿ, ಶಾಂತಾ, ಸಾವಿತ್ರಿ, ತುಳಸಿ ಸೇರಿದಂತೆ ಎಲ್ಲ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಟೈಮ್ನಲ್ಲಿ ಒಸಿ ದುಡಿದ್ರ ಮೂರು ವರ್ಷ ಹಗಲು ರಾತ್ರಿ ಅಂದೇ ದುಡಿದ್ರಿ. ಈಗಲೂ ಕೂಡ ನಿನ್ನೆ ಇರ್ಬೋದು, ಮೊನ್ನೆ ಇರ್ಬೋದು, ಹೋದ ವರ್ಷ ಇರ್ಬೋದು, ಅದ್ರ ಹೋದ ವರ್ಷ ಇರ್ಬೋದು, ಯಾವ ಆಶಾ ಕಾರ್ಯಕರ್ತರು ನನ್ನ ತಾಲೂಕಲ್ಲಿ ಹದ್ಮೀರಿ ಕೆಲಸ ಮಾಡೋದು, ಕೆಲವರು ದುಡ್ಡು ಇಸ್ಕೋತಾರೆ, ಕೆಲವರು ಮಿಸ್ಬಿಹೇವ್ ಮಾಡ್ತಾರೆ ಮನೆ ಬಾಗಿಲಿಗೆ ಹೋಗಿ. ಆ ಥರದ್ದು ನಮ್ಮ ತಾಲೂಕಿನ ಆಶಾ ಕಾರ್ಯಕರ್ತರು ನನಗೆ ಯಾವತ್ತೂ ಯಾವ ಪಬ್ಲಿಕ್ಕು ನನಗೆ ಕಂಪ್ಲೇಂಟ್ ಮಾಡಿಲ್ಲ. ಅದನ್ನೇ ನಂಬಿಕೊಂಡು ನಾನು ನಿಮ್ಗಳಿಗೆ ಏನು ನಾನೇನು ಬಿಗಿ ಬಂದೋಬಸ್ತ್ ಮಾಡೋದು, ನೋಟಿಸ್ ಕೊಡೋದು, ಆ ಮತ್ತೊಂದು ಹೇಳೋದು, ಮಗದೊಂದು ಹೇಳೋದು, ಆ ರೀತಿ ಏನೂ ಮಾಡಲಿಲ್ಲ. ಆದ್ರ ಪ್ರತಿಫಲ ಇವತ್ತು ನನಗೆ ಸಿಗ್ತಾ ಇದೆ. ಇಲ್ಲಿ ಕೆಲವೊಂದು ಸತಿ ನಮ್ಮ ಸರಿತಾ ಮೇಡಮ್ ಹೇಳ್ದಂಗೆ ಜಿಲ್ಲಾ ಮಟ್ಟದಲ್ಲಿ ಡಿ ಎಚ್ ಒ ಆಫೀಸಲ್ಲಿ D C, C E O ಅವರು ನನಗೆ ಛೀಮಾರಿ ಹಾಕಿದ್ದಾರೆ, ಯಾಕೆ ಕೆಲಸ ಮಾಡಿಲ್ಲ, ಅದರಲ್ಲೂ ಆರ್ ಸಿ ಎಚ್ ಕಾಂಪೋನೆಂಟಲ್ಲಿ ಏನಕ್ಕೆ ಎಂಟ್ರಿ ಮಾಡಿಸಿಲ್ಲ, ಆಶಾ ಕಾರ್ಯಕರ್ತರು ಸರಿಯಾಗಿ ಮನೆಗೆ ಹೋಗ್ತಾ ಇಲ್ಲ, ಅವ್ರು ವಿಸಿಟ್ ಮಾಡ್ತಿಲ್ಲ ಅಂತ. ನಾನು ಎಂದೂ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ, ಬೇಕಾದ್ರೆ ಕೇಳಿ. ಸಿ ಒ ಇರ್ಬೋದು, ಡಿ ಸಿ ಇರ್ಬೋದು, ಡಿ ಎಚ್ ಒ ಇರ್ಬೋದು, ಮೆಟರ್ನಲ್ ಡೆತ್ ಆಡಿಟೇ ಇರ್ಬೋದು, ಇನ್ಫೆಂಟ್ ಡೆತ್ ಆಡಿಟೇ ಇರ್ಬೋದು, ಯಾವತ್ತೂ ಬಿಟ್ಕೊಟ್ಟಿಲ್ಲ. ನಿಮ್ಗಳ ಪರವಾಗಿ ನಾನು ಚೀಮಾರಿ ಹಾಕ್ಸ್ಕೊಂಡೆ ಹೊರತು ನಾ ಬಂದು ನೆಕ್ಸ್ಟು ನಿಮ್ಗೆ ಚೀಮಾರಿ ಹಾಕೋ ಲೆವೆಲ್ಗೆ ಹೋಗಲಿಲ್ಲ. ಯಾಕೆಂದ್ರೆ ನನಗೆ ನಂಬಿಕೆ ಇತ್ತು, ನಮ್ಮ ಆಶಾ ಕಾರ್ಯಕರ್ತರುಗಳು ಒಂದು ಸತಿ ಈಗ ಇವ್ರ ಕಿವಿಗೆ ಬಿದ್ದರೆ ನಿಮ್ಗಳ ಎಲ್ಲ ಕಿವಿಗೂ ಬೀಳುತ್ತೆ. ಸೊ ಅದಕ್ಕೆ ರಿಫ್ಲೆಕ್ಟ್ ಆಯಿತು. ಬರ್ತಾ ಬರ್ತಾ ಬೇರೆ ಮೆಡಿಕಲ್ ಆಫೀಸರ್ಗಳು ನಿಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡೋದು, ಏ ನಮ್ಮ ಆಶಾ ಕಾರ್ಯಕರ್ತರು ಸರಿಯಾಗಿ ಮಾಡ್ತಿಲ್ಲ, ಅದು ಮಾಡ್ತಿಲ್ಲ. ಬರ್ತಾ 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 ಮೆಡಿಕಲ್ ಆಫೀಸರ್ಗಳು ಕೂಡ ಏ ನಮ್ಮ ಆಶಾ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಇವತ್ತು ನಮ್ಮ ಇಲಾಖೆ ಫೌಂಡೇಶನ್ನೇ, ಬೇಸ್ ಮಟ್ಟನೇ ನೀವುಗಳು. ನಿಮ್ಮದೊಂದು ಕೊಂಡಿ ಸಮಾಜಕ್ಕೂ ನಮ್ಮ ಇಲಾಖೆಗೆ ಕೊಂಡಿ. ಇವತ್ತು ನೀವೇ ಫಸ್ಟು ಇನ್ಫಾರ್ಮೇಷನ್ ಕೊಡೋದು ಪ್ರತಿಯೊಂದು. ಏನು ಡಾಕ್ಟ್ರ್ ಏನು ದಿನ ಹೋಗಲ್ಲ, ಎಲ್ಲೋ ಹದಿನೈದು ದಿವ್ಸಕ್ಕೆ ಒಂದು ಸತಿ ಹೋಗ್ಬೋದು ಫೀಲ್ಡ್ ವಿಸಿಟ್ಗೆ. ಪಿ ಎಚ್ ಸಿ ಒಗಳು ಹೋಗಲ್ಲ. ಬಟ್ ಸಾವಿರ ಜನಸಂಖ್ಯೆಗೆ ನೀವು ಮಾತ್ರ ಇರ್ತೀರಿ. ನೀವು ಪ್ರತಿ ದಿವಸ ಮನೆ ಮನೆಗೆ ಹೋಯ್ತೀರಿ. ನೀರಿರೋ ಜಾಗದಲ್ಲಿ ಇರ್ಬೋದು, ಮತ್ತೊಂದು ಜಾಗದಲ್ಲಿ ಇರ್ಬೋದು, ಅಲ್ಲ ಕಣಕ್ಕ, ಹಿಂಗೆ ಕಣಕ್ಕ, ಅದಕ್ಕ ಇದಕ್ಕ, ಅವ್ವ ಇವ್ವ ಅಂದ್ಕೊಂಡು ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ಕೋತೀರಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮುಂದಕ್ಕೆ ಆಶಾ ಕಾರ್ಯಕರ್ತರಿಗೆ ಸೂಕ್ಷ್ಮವಾಗಿ ನಾನು ಹೇಳೋದು ಇಷ್ಟಪಡ್ತೀನಿ. ಈಗ ಬಾಲ್ಯ ವಿವಾಹ ಅಂತ ಬಂದ್ಬಿಟ್ಟಿದೆ. ನಮ್ಮ ಕರ್ತವ್ಯ ಅಲ್ಲ, ನಾವ್ಯಾರು ಆರೋಗ್ಯ ನೋಡ್ಕೊಳ್ಳುವಂಥವ್ರು. ಮಹಿಳಾ ಮತ್ತು ಮಕ್ಕಳ ಇಲಾಖೆ ಏನು, ಮಹಿಳೆಯರ ಬಗ್ಗೆ ಮಕ್ಕಳ ಬಗ್ಗೆ ಕಾಳಜಿ ನೋಡ್ಕೊಳ್ಳುವಂಥವ್ರು. ಇವತ್ತು ನಮ್ಮ ಇಲಾಖೆ ಮೇಲೆ ಏನು ಇದು ಮಾಡ್ತಾರೆ, ಒಂದು ಹೆಣ್ಣು ಮಗಳು ಹದಿನೆಂಟು ವರ್ಷ ಆಗಿಲ್ಲ, ಗರ್ಭಿಣಿ ಆಗಿದ್ದಾಳೆ, ನಿಮ್ಮ ಡ್ಯೂಟಿ ನೀವು ಮಾಡ್ತಾ ಇದ್ದೀರಿ, ಹೌದು ಇಂಥ ಕಡೆ ಒಂದು ಹೆಣ್ಮಗಳು ಗರ್ಭಿಣಿ ಆಗೈತೆ, ನಮ್ಮ ಸೇವೆ ನಾವು ಕೊಡ್ತಾ ಇದ್ದೀವಿ, ಆ ಸೇವೆ ಕೊಡೋದಷ್ಟೇ ನಮ್ಮ ಕರ್ತವ್ಯ. ಅದು ಬಿಟ್ಬಿಟ್ಟು ನೀವು ಹೋಗಿ ಪೊಲೀಸ್ ಕೇಸ್ ಕೊಡಿ, ಎಫ್ ಐ ಆರ್ ಮಾಡಿಸಿ, ನೀವು ಕೋರ್ಟ್ಗೆ ಹೋಗಿ ನಿಂತ್ಕೊಳ್ಳಿ. ನಾನು ನಾಲ್ಕು ಸತಿ ಹೋಗಿ ಕೂತಿದ್ದೀನಿ, ನಮ್ಗೆ ಯಾವ ಹಣೆ ಬರ. ಬಟ್ ಇದನ್ನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಒಪ್ಕೋತಾ ಇಲ್ಲ. ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದು ಇಷ್ಟೇ, ನೀವು ಅದೇ ಊರಲ್ಲಿ ಇರ್ತೀರಿ, ಅಂಗನವಾಡಿ ಅವರು ಅದೇ ಊರಲ್ಲಿ ಇರ್ತಾರೆ. ದಯವಿಟ್ಟು ನೀವು ನಿಮ್ಮ ಡಾಕ್ಟ್ರ್ ಗಮನಕ್ಕೆ ತರೋದಕ್ಕಿಂತ ಮುಂಚೆ ಲಿಖಿತ ರೂಪದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಕೊಡಿ. ತಾಯಿ ಕಾರ್ಡ್ ಇಶ್ಯೂ ಮಾಡೋದಕ್ಕಿಂತ ಮುಂಚೆ ಇಂಥ ನಮ್ಮ ಜಾಗದಲ್ಲಿ ಒಬ್ಬ ಹೆಣ್ಣು ಮಗಳು ಬಾಲ್ಯ ವಿವಾಹ ಇರ್ಬೋದು, ಗರ್ಭಿಣಿಯಾಗಿರ್ಬೋದು, ಹಿಂಗಿದ್ದಾರೆ ಅಂತ ಲಿಖಿತ ರೂಪದಲ್ಲಿ ಕೊಡಿ. ಲಿಖಿತ ರೂಪದಲ್ಲಿ ಕೊಟ್ಟು ಒಂದು ಸೈನ್ ಮಾಡಿಸ್ಕೊಳ್ಳಿ. ಈಸ್ಕೊಳ್ಳಲ್ಲ, ಸಿ ಡಿ ಪಿ ಒನು ಈಸ್ಕೊಳ್ಳಲ್ಲ, ತಪ್ಪಿಸ್ಕೋತಾರೆ. ಫೋಟೋ ಹೊಡ್ಸ್ಕೊಳ್ಳಿ, ಇವತ್ತಿನ ಕಾಲದಲ್ಲಿ ಫೋಟೋ ಇರುತ್ತೆ, ಕೊಡ್ತಾರ ಮನವಿನ ಫೋಟೋ ಹೊಡ್ಕೊಳ್ಳಿ, ದಾಖಲಾತಿಲಿ ಇಟ್ಕೊಳ್ಳಿ. ಇದು ಯಾವ ಹಣೆ ಬರ ನಮಗೆ? ನಮ್ಮ ತಪ್ಪಲ್ಲ. ಆ ಒಂದು ಹೆಣ್ಮಗಳು ಅವಳು ಹದಿನೇಳು ವರ್ಷದವಳು, ಹದಿನಾಲ್ಕು ವರ್ಷದವಳು ಗರ್ಭಿಣಿ ಆಗಿದ್ಮೇಲೆ ಎನ್ ಟಿ ಪಿ ಮಾಡಿಸ್ಬೇಕು ಅನ್ನೋದಾದ್ರೂ ಮಾತ್ರ ಮೆಡಿಕಲ್ ರೀಸನ್ ಇದ್ದರೆ ನಾವು ಮಾಡಿಸ್ ಟರ್ಮಿನೇಟ್ ಮಾಡಿಸ್ಬೋದು. ನೀರು ಹೋಗಿದ್ರೆ ನಾವೇನು ಮಾಡಬೇಕು? ನಮ್ಮ ಸೇವೆ ಕೊಡಬೇಕು. ಅವರೆಲ್ಲಿ ಇಳ್ಕೊಂಡವ್ರೆ? ತಾಯಿ ಕಾರ್ಡ್ ಕೊಡ್ತೀವಿ, ಆಧಾರ್ ಕಾರ್ಡಲ್ಲಿ ಚಿಕ್ಕದು, ನೀವು ಫಸ್ಟ್ ನೋಡಿದ್ದೀರಿ, ನೀವು ಕೊಡಿ. ಅದಕ್ಕೆ ಇವತ್ತು ನಾನು ನಿಮ್ಮೆಲ್ಲರಿಗೂ ವಿನಂತಿಸ್ಕೊಳ್ಳೋದು, ದಯವಿಟ್ಟು ಜಾಗೃತರಾಗಿ. ಈಗ ನಿಮಗೆ ಗೊತ್ತು, ಆ ಊರಲ್ಲಿ ಓಡಾಡ್ತಿರ್ತೀರಿ, ನಿಮ್ಗೆ ಗೊತ್ತಿರೋ ಹೆಣ್ಮಗಳು ಅವಳು ಗರ್ಭಿಣಿ ಆಗೋಳೆ ಚಿಕ್ಕ ವಯಸ್ಸಿಗೆ, ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಾಳೆ ದಿವಸ ಇಡೀ ಬೀದಿ ನಿಮ್ಮನ್ನ ಯಾವ ಥರ ನೋಡ್ತಾರೆ ಅಂತ ಗೊತ್ತಾ? ಅದು ಎಕ್ಸ್ಪೀರಿಯನ್ಸ್ ಆಗೈತೆ. ಗುಡ್ಡೆ ಗುಡ್ಡೆ ಜನಗಳು ಪಿ ಎಚ್ ಸಿ ಒ ಮನೆಗೆ, ಆಶಾ ಕಾರ್ಯಕರ್ತರ ಮನೆಗೆ ಹೊಡೆಯಕ್ಕೆ ಬಡಿ ಗಿಡಿ ಎಲ್ಲ ತಗೊಂಡು ಬಂದಿದ್ದಾರೆ. ದಯವಿಟ್ಟು ಬನ್ನಿ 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 ಬನ್ನಿ. ನಿನ್ನೆ ಮಾಡಿದ್ರಲ್ಲ. ಸೊ ಹಂಗಾಗಿ ದಯವಿಟ್ಟು ತಾವುಗಳು ಇಲ್ಲಿ ತನಕ ಏನು ಸೇವೆ ಮಾಡ್ತಿದ್ರೋ ಅದೇ ಸೇವೆ, ನಾನು ಇರಲಿ ಇಲ್ಲದೇ ಇರಲಿ, ನಿಮ್ದೆಷ್ಟು ಅಂಶಗಳು ಕೆಲಸ ಮಾಡಬೇಕು ಅಷ್ಟೇ ಕೆಲಸ, ಎಲ್ಲೂ ಅಲ್ಲ. ನಿಮಗೆ ಟ್ರಾನ್ಸ್ಫರ್ ಇಲ್ಲ. ನೀವೆಲ್ಲ ಯಾವ ಊರು ಆಶಾ ಕಾರ್ಯಕರ್ತರು ಅದೇ ಊರು ಆಶಾ ಕಾರ್ಯಕರ್ತರು. ಸೊ ಹಂಗಾಗಿ ಈಗ ನಾನು ಹೇಳಿದ್ನಲ್ಲ, ಅದನ್ನೊಂದು ಮನದಲ್ಲಿ ಇಟ್ಕೊಳ್ಳಿ, ಬುದ್ಧಿವಂತರಾಗಿ. ನಾಳೆ ದಿವಸ ಅಲ್ಲಿಗೆ ಇಲ್ಲಿಗೆ ಓಡಾಡೋದು ಇವೆಲ್ಲ ಬೇಡ. ಪ್ರತಿಯೊಂದು ಇನ್ನು ಮಿಕ್ಕಿದ್ದು ಯಾವ್ಯಾವ ಸೇವೆಗಳು ಕೊಡಬೇಕು ಪ್ರತಿಯೊಂದು ನಮ್ಮ ತಾಲೂಕಿನ ಆಶಾ ಕಾರ್ಯಕರ್ತರುಗಳು ಕೊಡ್ತಾ ಇದ್ದೀರಿ, ಮುಂದೆನೂ ಕೊಡ್ತೀರಿ ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಇವತ್ತು ನೀವು ಕೊಟ್ಟಂಥ ನನಗೆ ಒಂದು ಅಭಿನಂದನಾ ಇದಕ್ಕೆ ತುಂಬ ಹೃದಯದಿಂದ ನಮಸ್ಕಾರ ಹೇಳ್ತಾ ನನ್ನ ಮಾತು.